ಇವತ್ತೇನೋ ಒಂದು ಖುಷಿ ಸರ್, ಅರ್ಲಿ ಮಾರ್ನಿಂಗ್ ಎಲ್ಲ ನಿಮ್ಮ ಜೊತೆ ವರ್ಕ್ ಮಾಡ್ತಿದ್ದು ಏನೋ ಒಂಥರ ಖುಷಿ ಕೊಟ್ಟು ಇವತ್ತು ದಿನ ಪಾಸಿಟಿವ್ ಪಾಸಿಟಿವ್ ಆಗಿದೆ.
ನಮ್ಮ ನಾವೇ ಮೇಕಿಂಗ್ ವಿಡಿಯೋ ಮಾಡ್ಕೊತಾ ಇದೀವಿ.
ಹಾಂ, ಓ ಬರ್ತಾ ಇದೆಯಾ ಅದು?
ರೋಲ್ ಮಾಡಿ ಇಟ್ಬಿಟ್ಟು ಅದೇ ಅದಕ್ಕೆ ಮಾತಾಡ್ತೆ.
ಓಕೆ ಸರ್, ಸುಮ್ಮನೆ ನೀವು ಅದನ್ನ
ಅದೇ ಅದು ಬೇಕು ಅಂತೀರ
ಹಾಂ
ಅದೇ.
ನಂಗೆ ಹೇಳ್ಬೇಕು ನೀವಿಬ್ರು ಅಲ್ಲಿ ಅದು ಚೇಂಜ್ ಮಾಡಿ ಅಂತ. ನಾ
ಸಮ್ರಾಟ್ ಅದು. ಏ
ಹಿಂಗೆಲ್ಲ ಅನ್ಬೇಡಿ ಸರ್, ಇಂಜಿನಿಯರ್ ಏನು ಬರಲ್ಲ ಅನ್ಕೊಂಡ್ಬಿಡ್ತಾರೆ. ಯಾವಾಗ ದೊಡ್ಡ ಮಗನೇ ಇಂಜಿನಿಯರ್ ಸರ್ ಸರ್ ಕಡೆ ಹಂಗೆ ಬಿಡುತ್ತೆ ಸರ್ ಅದು.
ಅದೇನಂದ್ರೆ ಸರ್, ರೆಕಾರ್ಡ್ ಆಗ್ತಿರುತ್ತಲ್ಲ ಸರ್, ಕರೆಕ್ಟ್ ಫ್ರೇಮಲ್ಲಿ ಇದೀರಾ ನೀವು?
ಹೌದೌದು ಹೌದು, ಇದೀನಿ.
ಇದಿರಲ್ಲ, ಅದಕ್ಕೆ.
ಅದೇ ಕರೆಕ್ಟಾಗಿ ಈ ಥರ ಮಾಡಿ
ಕಟ್ ಮಾಡಿ ಹಾಕಿ ಸರ್, ಚೆನ್ನಾಗಿರೋ.
ಅಲ್ಲಿ ನೋಡಿ ಸರ್, ಅಲ್ಲೇನೋ ಟವರ್ ಬರ್ತಾ ಇದೆ, ಸಿಗ್ನಲ್ ಸರಿ ಇಲ್ಲ ಸರ್. ಇದೆಲ್ಲ ಹಾಕ್ಬಿಟ್ಟಿರ ಆಮೇಲೆ ಮಾತಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇರೋದು ನಾವು.
ಇಲ್ಲ, ಅದೆಲ್ಲ ಮ್ಯೂಟ್ ಮಾಡ್ತೀನಿ ಬಿಡಿ.
ಅದೇ ಅದೇ ಅದಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟು.
ಏನೋ ನಿಮ್ಮಲ್ಲಿ ನಂಬಿಕೆ ಸರ್. ನಿಮ್ಗೆ ರಿವರ್ಬ್ ಟ್ರಿಕ್ ಹೇಳ್ಕೊಡ್ತೀನಿ ಸರ್ ಇವತ್ತು.
ಹ್ಮ್
ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಸೈಡ್ ಚೈನಿಂಗ್ ಗೊತ್ತಾ ಸರ್? ರಿವರ್ಬ್ ಬಸ್ ಮೇಲೆ ಸೈಡ್ ಚೈನ್ ಅದು ಹೆಂಗಾಗುತ್ತೆ ಅಂತ ಸರ್, ಎಕ್ಸಾಂಪಲ್ ನಾನು ಹಾಡು ಹಾಡ್ತೀನಿ ಇಟ್ಕೊಳ್ಳಿ ಸರ್.
ಹ್ಮ್ ಹ್ಮ್
ಸುಮ್ಮನೆ ಹಾಗೆ ನಾನು ಅದು ಎಕ್ಸ್ಪ್ಲೋರ್ ಮಾಡಿರೋದು ಅದು. ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ. ಎಕ್ಸಾಂಪಲ್ ನನ್ನ ವಾಯ್ಸ್ ಇರುತ್ತೆ ಅಂತ ಇಟ್ಕೊಳ್ಳಿ ಸರ್.
ಹ್ಮ್
ರಿವರ್ಬ್ ಹಾಕಿದಾಗ ಹಿಂಗೆ ವಾಯ್ಸ್ ಟ್ರ್ಯಾಕ್ ಇರುತ್ತೆ, ವಾಯ್ಸ್ ಮೇಲೆ ರಿವರ್ಬ್ ಇರುತ್ತೆ. ಈಗ ಒಂದು 5 dB voice ಇದ್ದಾಗ 5 dB reverb ಇದ್ದಾಗ ಏನಾಗುತ್ತೆ ಸರ್, ನಿಮ್ಮ ವೋಕಲ್ ಶಟರ್ ಆಗುತ್ತೆ.
ಹ್ಮ್
ಸೊ ವೋಕಲಲ್ಲಿ ಮಿಕ್ಸ್ ಅಪ್ ಕೇಳಲ್ಲ, ಈಗ ಬೇರೆ ಡೇವಿಡ್ಸ್ ಎಲ್ಲ ಮೇಲೆ ಮಿಕ್ಸ್ ನೀಟಾಗಿ ವಾಯ್ಸ್ ಕೇಳ್ತಿರುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಸರ್, ಮೇನ್ ವೋಕಲ್ಸ್ ಇರುತ್ತೆ, ಅದಕ್ಕೂ ಸೈಡ್ ಚೈನು ರಿವರ್ಬ್ ಹಾಕ್ತೀವಿ. ಯಾವಾಗ ಮೇನ್ ಸಿಗ್ನಲ್ ಬರುತ್ತಲ್ಲ ಸರ್, ಆಗ ರಿವರ್ಬ್ ಡಕ್ ಆಗಿಬಿಟ್ಟು ಮೋನೋದಿಂದ ಹಿಂಗೆ ಅಂದರೆ ಸ್ಪ್ರೆಡ್ ಆಗುತ್ತೆ ರಿವರ್ಬು.
ಹ್ಮ್ ಸ್ಪ್ರೆಡ್ ಆಗತ್ತೆ ಅದು. ಹ್ಮ್
ಆಗ ನಮ್ಮ ಸೆಂಟ್ರಲ್ಲಿ ಬರೀ ವಾಯ್ಸ್ ಇರುತ್ತೆ, ಎಲ್ಲರೂ ರಿವರ್ಬು ಪ್ಯಾನ್ ಆಗಿರುತ್ತೆ.
ಓಕೆ, ರಿವರ್ಬ್ ಕೇಳುತ್ತಾ? ಓ
ಆಮೇಲೆ ವಾಯ್ಸ್ ಹಿಂಗೆ ಸಿಗ್ನಲ್ ಮುಗೀತು ಅಂತೇಳಿದ್ರೆ ಆಮೇಲೆ ಅದು ಹಿಂಗಿರುತ್ತೆ, ಹಿಂಗೆ ಬರುತ್ತೆ, ಹಿಂಗೆ ರಿವರ್ಬ್ ಹಿಂಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಾಂಗ್ ಸ್ಟಾರ್ಟ್ ಆಯ್ತಾ, ಸೆಂಟರ್ ವಾಯ್ಸಿಗೆ ಜಾಗ ಬಿಟ್ಬಿಟ್ಟು ಹಿಂಗಾಗುತ್ತೆ.
ಹ್ಮ್
ಆಮೇಲೆ ಅದು ಮುಗೀತು, ಹಿಂಗೆ ಬರುತ್ತೆ ಸರ್. ಈಗ ಎಕ್ಸಾಂಪಲ್ ಇದ್ರಲ್ಲಿ ನೋಡಿ, ಇವಾಗ ಸೈಡ್ ಚೇಂಜ್ ಮಾಡಿದ್ದೇನೆ,
ಓಹೋ,
ಇಲ್ಲಾಂದ್ರೆ ಫುಲ್ ರಿವರ್ಬ್ ಕೇಳ್ಬಿಡುತ್ತೆ ಸರ್ ವಾಲ್ಯೂಮ್ ತುಂಬ ಹಾಕಿದಾಗ.
ಹ್ಮ್ ಹ್ಮ್
ಆಹಾ ಏನ್ ಚಂದ,
ನೋಡಿ, ಹಾ ನಿಮ್ದು ವಾಯ್ಸ್ ಮುಗೀತು, ಅಲ್ಲೇ ನಂದು ಡಿಲೇ ಸ್ಟಾರ್ಟ್ ಆಗ್ತಿದೆ.
ಅಲ್ಲೇನ ಕರೆಕ್ಟ್. ಹ್ಮ್
ಇಲ್ಲಾಂದ್ರೆ ಆಮೇಲೆ ಡಿಲೇ ಆಗಿಬಿಟ್ರೆ ನಿಮ್ಮದು ಫಸ್ಟ್ ಟ್ರಾನ್ಸಿಯೆಂಟ್ಸ್ ಕೇಳಲ್ಲ ಸರ್.
ಆ ಕೇಳೋದೇ ಇಲ್ಲ.
ಒಂದು ಅಬ್ಸರ್ವ್ ಮಾಡಿ, ಆ ಅಂತ ಡಿಲೇ ಜಿಗಿತ.
ಆಹಾ ಏನ್ ಚಂದ, ತಕಥೈ ಕುಣಿಸೋ ಹಾಡು, ಇದುವೇ ಕೂಡಿ ನಲಿವ ಕೂಸು ಮರಿಗಳ ಗೂಡು, ತಂಟೆ ತರಲೆ ಮಾಡೋ ಸದೇ
ಅದು
ಅದಲ್ಲ,
ಅಪಹಾಸ್ಯ,
ಇಲ್ಲ, ಓಕೆ, ಸುಮ್ಮನೆ ಕೈ ಇಟ್ಟೆ ಅಷ್ಟೆ.
ಅದೇ ಅದೇ ಅದಕ್ಕೆ ನಾನು ಎಕ್ಸ್ಪ್ರೆಷನ್ ಕೊಟ್ಟೆ ಸರ್.
ಕದನ ಗೆಳೆಯನ ಜೊತೆಗೆ
ಕ್ಯಾಮ್ರಾ ಡೌನ್
ದಿನ ದಿನ ಹೊಸತು ಅನುಭವವು
ನಿಮ್ಗೆ ಗೊತ್ತಾಗ್ತಾ ಇದೆ ನಾನು ಆರ್ಟಿಸ್ಟ್ ಅಂತ ಗೊತ್ತಾಯ್ತಲ್ಲ, ಅದು ಸಾಕು.
ನೀಡುವ ಕಾಡುವ.
ಅದೇ ಎಂಡಿಂಗು,
ಹಾಂ
ಅದೇ ಕೊನೆಗೆ
ಇಲ್ಲ ಎರಡು
ಸ್ವಲ್ಪ ಲ್ಯಾಂಡಿಂಗ್ ಇನ್ನೂ ಸ್ಮೂತಾಗಿ
ಹಾಂ, ಫೀಡ್ ಮಾಡಿಬಿಡಿ ಸಾಮ್ರಾಟ್ ಅದು.
ಓಹೋ
ಮಾಡೋಣ. ಅದು ಓವರ್ ಆಲ್ ಸಾಂಗ್ ಗೈಡ್ ಮಾಡ್ತಾರೆ. ಇಲ್ಲ, ಅದು ಸಾಂಗ್ ಜೊತೆಲೆ ಹಾಡಿದೀನಿ ನೋಡಿ.
ಅದು ಈ ಸಾಂಗ್ ಜೊತೆ ಹಾಡಿರೋದು ಸರ್ ಇಲ್ಲಿಟ್ಟೆ, ಬಟ್ ಇದು ಎರಡು ಸೆಂಟ್ರಲ್ ಆದಾಗ ನಮಗೆ
ಹಾ ಹಾ, ಇಲ್ಲಾಂದ್ರೆ ಇದು ತೆಗೆದ್ಬಿಡಿ, ಇದು ಫ್ರೆಶ್ ಆಗಿ ಆಡಿರ್ತಾನೆ. ಯಾಕಂದ್ರೆ ಅದ್ರ ಎಕ್ಸ್ಪ್ರೆಷನ್ ಬೇರೆ ತರ ಇದೆ, ಅದಕ್ಕೋಸ್ಕರ.
ವಾಸ ಓದದೆ ಹೋದರೆ
ಸರ್ ಇದು ಇಲ್ಲಿ ಲೋಸ್ ಇದೆಯಲ್ಲ ಸರ್, ಇಲ್ಲಿ ಆ್ಯಕ್ಚುಲಿ ಲೋ ಬರುತ್ತೆ.
ಹಾ, ಇನ್ನೊಂದು 1 ಅವರ್ ಮುಗಿದು.
ಸೊ ಇಲ್ಲಿ ಲೋ ಇದ್ದಾಗ ಈ ಲೋಗೆ ಇಂಪ್ಯಾಕ್ಟ್ ಆಗಲ್ಲ.
ಹ್ಮ್ ಹ್ಮ್ ಕೇಳಿ ಕೇಳಿ, ಒಂದ್ ಸ್ವಲ್ಪ ಮಾಡಕ್ ಹೇಳಿ ಕೇಳಿ.
ಸೊ ಇದನ್ನ ಹೈಸಲ್ಲಿ ಇಟ್ಬಿಟ್ಟು ಈ ಪೋರ್ಷನ್ ಲೋ ಇಟ್ಕೊಂಡು ಮಜಾ ಬರುತ್ತೆ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಕೇಳಿ ನೋಡೋ ಏನು ಹೇಳ್ತಾರೆ. ಮೋಹನ್ ಸರ್.
ಹಾ, ಓಕೆ ಅಲ್ಲ?
ಹಾಂ ಸರ್, ಇದು ಓಕೆ. ಈಗ ಸೆಕೆಂಡ್ ಪೋರ್ಷನ್ ಲೋ ಬರುತ್ತಲ್ಲ ಸರ್ ನೆಕ್ಸ್ಟು.
ಹಾ,
ಸೊ ಇಲ್ಲಿ ಲೋಸ್ ಇದ್ದು ಇಲ್ಲಿ ಲೋ ಬಂದರೆ ವಾ ಫ್ಯಾಕ್ಟರ್ ಸಿಗಲ್ಲ ಅನ್ಕೋತೀನಿ. ಇಲ್ಲಿ ಹೈ ಇದ್ಬಿಟ್ಟು ಸೆಕೆಂಡ್ ಹಾಫು.
ಅಂದ್ರೆ ಇದಕ್ಕೆ ಲೋಸ್ ಬರೋಣ. ಅಲ್ಲಲ್ಲ, ಇದಕ್ಕೆ ಲೋಸ್ ಬರೋಣ. ಲೋಸ್ ಲೋಸ್
ಹಾಂ ಸರ್, ಅದೇ ಫುಲ್ಗೆಲ್ಲ ಸೆಕೆಂಡ್ ಹಾಫಿಂದ.
ಫುಲ್ಗೆ ಫುಲ್ಗೆ.
ಓಕೆ ಸರ್, ರೆಡಿ 2 ಬಾರ್ಸ್.
ಹ್ಮ್ ಹ್ಮ್ ಎರಡು ಟ್ರ್ಯಾಕ್ ಸಾಕನ್ಸುತ್ತೆ.
ಹಾಂ ಸರ್.
ಹ್ಮ್ ನಾಲ್ಕು ಬೇಕಾ, ಎರಡು ಸಾಕಾ?
ಸರ್ ಲೋಗಿನ ಒಂದು ಆಡಿ ಸರ್ ಸಾಕು.
ಎಸ್,
ಅವರು ಮೊನ್ನೆ ಕೋರಸ್ ಹಾಡಿದ್ರಲ್ಲ, ಇದೇನಾ?
ಇದಲ್ಲ, ಇದು ಆಡಿಲ್ಲ, ಅದು ವಾಲ್ಯೂಮ್ ಕಡಿಮೆ ಇಡಿ ಅದ್ರದ್ದು.
ಬೇರೆ. ಹಾಂ ಇಟ್ಟೆ ಸರ್.
ನೋಡಿ ಒಂದ್ಸರಿ ಎರಡು ಕೇಳಿ.
ಹಾಂ ಸರ್, ಇವಾಗ
ಆ ಸೆಷನ್ ಹಾಕೊಂಬಿಡಿ ಅದನ್ನ.
ಹಾಂ ಸರ್, ಹಾಗೆ ಸುಮ್ಮನೆ ಬಂದೆ ಸರ್. ಇನ್ನೊಂದು ರಿವರ್ಬ್ ಟ್ರ್ಯಾಕ್ ನೋಡಿ, ರಿವರ್ಬ್ ಬಸ್ ಇದೆಯಲ್ಲ ಸರ್ ನೋಡಿ.
ಹ್ಮ್ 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 ಹೌದು.
Again I'm cutting low frequencies.
ಓ, ಮತ್ತೆ
Okay, ಅದಾದಂದ್ರೆ I'm putting compressor sir. ಈ ಕಂಪ್ರೆಸಲ್ಲಿ ನಾನು ಸೈಡ್ ಚೈನ್ ಆನ್ ಮಾಡಿದೆ ನೋಡಿ, ಬಸ್ ನಂಬರ್ 2.
ಹ್ಮ್ ಹ್ಮ್ ಹ್ಮ್.
ಸೊ ಈ ಬಸ್ ನಂಬರ್ 2.